ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈ ಒಂದು ವಿಡಿಯೋ ಮಾಡ್ತಾ ಇರುವಂತಹ ಮೂಲ ಉದ್ದೇಶ ಬಂದು, ಯಾರೆಲ್ಲ ಹೆಣ್ಮಕ್ಳು ಇರುವಂಥವ್ರು ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದ್ದೀರಾ ಅಂಥವ್ರಿಗೆ ಈಗ ಏನು ಎರಡು ಸಾವಿರದ ಆರನೇ ಇಸ್ವಿಯಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದು, ಆ ಒಂದು ವರ್ಷದಿಂದ ಜಾರಿಗೆ ತಂದಾಗಿಂದ ಇವಾಗ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹದಿನೆಂಟು ವರ್ಷ ಆಗ್ತಾ ಬಂದಿದೆ. ಯಾರೆಲ್ಲ ಸ್ಟಾರ್ಟಿಂಗ್ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಯಾರೆಲ್ಲ ಅರ್ಜಿ ಹಾಕಿದ್ದೀರಾ ಅಂಥವ್ರಿಗೆ ಈಗ ಎಲ್ ಐ ಸಿ ಕಡೆಯಿಂದ, ಅಂದರೆ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಏನು ಮರ್ಜಾಗಿತ್ತು ಏನು ಎಲ್ ಐ ಸಿ ಕಡೆಯಿಂದನ ಈಗ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂದರೆ, ಈ ವರ್ಷದಿಂದನೇ ಪ್ರಾರಂಭ ಆಗ್ತಾ ಹೋಗುತ್ತೆ. ಏನು ಭಾಗ್ಯಲಕ್ಷ್ಮಿ ಹಣ ಏನಿತ್ತು ಇದನ್ನು ಒಂದು ಖಾತೆಗೆ, ಇನ್ನು ಆ ಒಂದು ಭಾಗ್ಯಲಕ್ಷ್ಮಿ ಬಾಂಡನ್ನು ಹೊಂದಿರುವಂತಹ ಹೆಣ್ಣು ಮಗಳ ಖಾತೆಗೆ ಹಾಕುವ ಒಂದು ವ್ಯವಸ್ಥೆ ಈಗ ಸ್ಟಾರ್ಟ್ ಆಗ್ತಾ ಇದೆ. ಅದೇ ರೀತಿ ಇದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ನಿಮ್ಮ ಮೊಬೈಲಲ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. B Lakshmi dot Karnataka dot N I C dot in ಈ ಒಂದು ವೆಬ್ಸೈಟ್ ಲಿಂಕಿಗೆ ಬನ್ನಿ. ನಿಮ್ಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಭಾಗ್ಯಲಕ್ಷ್ಮಿ ಅಂತ ಹೇಳಿ, Women and Child Development Department Karnataka ಅಂತ ಹೇಳಿ. ಈಗ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಎರಡನೇ ಆಪ್ಷನ್ ಆದಂತಹ ಕ್ವೈರಿ ಆರ್ ಸರ್ಚ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಮೂರನೇ ಆಪ್ಷನ್ ಆದಂತಹ ಮಲ್ಟಿ ಸರ್ಚ್ ಅಂತ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನಿಮ್ಮ ಹತ್ರ ಏನೋ ಅರ್ಜಿ ಇರಲಿ ಇಲ್ಲದೇ ಇರಲಿ, ನೀವು ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಬಂದು ನಿಮ್ಮ ಒಂದು ಡಿಸ್ಟಿಕ್ಕು ಈ ಥರ ಸ್ಕ್ರಾಲ್ ಡೌನ್ ಮಾಡಿಕೊಂಡ್ರೆ ನಿಮಗೆ ಒಂದು ಡಿಸ್ಟಿಕ್ಕನ್ನು ನೀವಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ನಿಮ್ಮ ಒಂದು ಪ್ರಾಜೆಕ್ಟ್ ಹಾಗೆ ಸರ್ಕಲ್ ಎಲ್ಲಿ ಬರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಮಗುವಿನ ಹೆಸರು, ಈ ರೀತಿ ಹಾಕಿ ನಿಮ್ಮ ಒಂದು ಇಲ್ಲಿ ಕಾಣುವಂಥ ಏನು ಕ್ಯಾಪ್ಚರ್ ಇದೆ ಅದ್ರ ಮೇಲೆ ನೀವು ಅದು ಸೇಮ್ ಏನಿದೆ ಅದೇ ರೀತಿ ಹಾಕಬೇಕಾಗುತ್ತೆ. ಸ್ಮಾಲ್ ಲೆಟರು ಮತ್ತು ಬಿಗ್ ಲೆಟರ್ ರೀತಿ ಹಾಕಿ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಆವಾಗ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಮಗಳ ಹೆಸರು ಮತ್ತು ಚೈಲ್ಡ್ I D, ಈ ರೀತಿ ಚೈಲ್ಡ್ I D ಕೊಡ್ತಾರೆ. ಹಾಗೆ ಇಲ್ಲೆಲ್ಲ ಅದ್ರ ಇಲ್ಲಿ ನೀವು ಚೈಲ್ಡ್ I D ಏನಿದೆಯಾ ಅದ್ರ ಮೇಲೆ ಕಾಣ್ತಾ ಇರುವಂತಹ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮಗೆ ನಿಮ್ಮ ಒಂದು ಏನು ಬೇಸಿಕ್ ಇನ್ಫಾರ್ಮೇಷನ್ ನಿಮ್ಗೆ ಇಲ್ಲೇ ಬರ್ತಾ ಇರುತ್ತೆ. ಇದೇ ನಿಮ್ಮ ಒಂದು ಸ್ಟೇಟಸ್ ಆಗಿರುತ್ತೆ. ಇಲ್ಲಿ ನಿಮಗೆ ಬೇಸಿಕ್ ಡೀಟೇಲ್ಸ್ ಎಲ್ಲ ನಿಮ್ಮದು ಕರೆಕ್ಟಾಗಿ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಬಂದು ನಿಮ್ಮ ಒಂದು ಏನು ಸ್ಟೇಟಸ್ ಅಂತ ಇದೆ. ಇಲ್ಲಿ ಬಂದು ನಿಮ್ಮ ಒಂದು ಖಾತೆಗೆ ಹೀಗೇನು ಡಿಜಿಟಲ್ ಸೈನ್ಡ್ ಬೈ ಡೈರೆಕ್ಟರ್ ಇಲ್ಲಿ ಈಗ ಕಾಣಿಸ್ತಾ ಇರೋದು, ಈಗ ಬ ಇರುವಂಥ ಸದ್ಯಕ್ಕೆ ಇರುವಂಥ ಎರರು, ಇದು ಹೊಸದಾಗಿ ಹಾಕಿರೋದು. ಈ ನಿಮಗೆ ಹಣ ಈಗ ಯಾರೆಲ್ಲ ಹದಿನೆಂಟು ವರ್ಷ ತುಂಬಿದೆ ಅಂಥವ್ರು ಇಲ್ಲಿ ನೀವು ಚೆಕ್ ಮಾಡಿಕೊಂಡ್ರೆ ನಿಮಗೆ ಹಣ ಬಂದಿದೆ ಇಲ್ಲ ಅನ್ನೋದನ್ನು ಇಲ್ಲೇ ನಿಮಗೆ ಸ್ಟೇಟಸ್ ಅಂತ ಇದೆಯಲ್ಲ, ಇದೇ ಒಂದು ಇಂಟರ್ಫೇಸಲ್ಲಿ ನಿಮಗೆ ಕೊಡ್ತಾರೆ. ಇಲ್ಲ ಏನು ಅಪ್ರೂವ್ ಆಗಿದೆ, ಇಲ್ಲ ಹಣ ಸ್ಯಾಂಕ್ಷನ್ ಆಗುತ್ತೆ ಅನ್ನೋದನ್ನು ನಿಮ್ಗೆ ಇಲ್ಲೇ ಕೊಡ್ತಾರೆ. ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು ಈ ರೀತಿಯಾಗಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.